Om shanti.
Channel ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಗೀತಾ ಯೋಗ ಎಪಿಸೋಡ್ ವಿಕಾರಗಳ ಮೇಲೆ ವಿಜಯ, ರಾಜಯೋಗದ ನಿಜವಾದ ಯುದ್ಧ ಆರಂಭ ಶಾಂತ ಸಂಗೀತದೊಂದಿಗೆ. ಓಂ ಶಾಂತಿ. ಗೀತೆಯಲ್ಲಿ ಯುದ್ಧದ ಮಾತು ಬರುತ್ತದೆ, ಆದರೆ ಅದು ಬಾಹ್ಯ ಯುದ್ಧವಲ್ಲ. ಇಂದಿನ ಗೀತಾ ಯೋಗ ಎಪಿಸೋಡಿನಲ್ಲಿ ನಾವು ಮುರಳಿ ಅನುಸಾರ ವಿಕಾರಗಳ ಮೇಲೆ ವಿಜಯ ಪಡೆಯುವ ರಾಜಯೋಗವನ್ನು ತಿಳಿದುಕೊಳ್ಳೋಣ. ಗೀತೆಯ ಯುದ್ಧ, ಯಾರು ಶತ್ರು? ಗೀತೆಯ ನಿಜವಾದ ಶತ್ರು ಯಾರು? ಹೊರಗಿನ ಮನುಷ್ಯರಲ್ಲ, ಪರಿಸ್ಥಿತಿಗಳೂ ಅಲ್ಲ. ಮುರಳಿ ಸ್ಪಷ್ಟವಾಗಿ ಹೇಳುತ್ತದೆ, ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಇವೇ ಆತ್ಮದ ಶತ್ರುಗಳು. ಇವುಗಳ ಕಾರಣದಿಂದಲೇ ಆತ್ಮ ಪತೀತವಾಗುತ್ತದೆ, ಶಕ್ತಿಹೀನವಾಗುತ್ತದೆ. ಕಾಮಚಿತೆ, ಜ್ಞಾನಚಿತೆ. ಮುರಳಿ ಎಚ್ಚರಿಸುತ್ತದೆ, ನೀವು ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗಿದ್ದೀರಿ, ಈಗ ಜ್ಞಾನಚಿತೆಯ ಮೇಲೆ ಕುಳಿತು ಸುಂದರರಾಗಿರಿ. ಕಾಮಚಿತೆ ಆಸೆ, ವಿಕಾರ, ಬಂಧನ. ಜ್ಞಾನಚಿತೆ ನೆನಪು, ಪವಿತ್ರತೆ, ಮುಕ್ತಿ. ರಾಜಯೋಗ ಅಂದರೆ ಪ್ರತಿಕ್ಷಣ ಜ್ಞಾನಚಿತೆಯ ಆಯ್ಕೆ. ವಿಜಯದ ಮೊದಲ ಅಸ್ತ್ರ ನೆನಪು. ವಿಕಾರಗಳನ್ನು ಗೆಲ್ಲುವ ಅಸ್ತ್ರ ಏನು? ಮುರಳಿ ಹೇಳುತ್ತದೆ, ತಂದೆಯ ನೆನಪು. ಶಿಕ್ಷೆ, ನಿಯಮ, ದಬ್ಬಾಳಿಕೆ ಅಲ್ಲ. ನೆನಪು ಬಂದಾಗ ವಿಕಾರ ಶಾಂತವಾಗುತ್ತದೆ, ಆತ್ಮ ಶಕ್ತಿಶಾಲಿಯಾಗುತ್ತದೆ. ನೆನಪು ಇಲ್ಲದಾಗ ವಿಕಾರ ಉಗ್ರವಾಗುತ್ತದೆ. ವಿಜಯ ಯೋಗ ಮೆಡಿಟೇಷನ್. ಈ ಭಾಗವನ್ನು ನೇರವಾಗಿ ಧ್ಯಾನ ಯೋಗ ಮಾಡಿ ಸೌಕರ್ಯವಾಗಿ ಕುಳಿತುಕೊಳ್ಳಿ. ಆತ್ಮಾಭಿಮಾನದಲ್ಲಿ ಬನ್ನಿ. ನಾನು ಒಂದು ಶಾಂತ ಆತ್ಮ, ನನ್ನ ಶಕ್ತಿಯ ಮೂಲ ಶಿವತಂದೆ. ನನ್ನ ಎದುರು ಕಾಮ, ಕ್ರೋಧ, ಲೋಭ, ಮೋಹ ಕಾಣಿಸುತ್ತಿವೆ. ನಾನು ತಂದೆಯ ನೆನಪಿನಲ್ಲಿ ಸ್ಥಿರವಾಗುತ್ತೇನೆ. ತಂದೆಯ ಶಕ್ತಿ ನನ್ನೊಳಗೆ ತುಂಬುತ್ತಿದೆ. ಒಂದೊಂದು ವಿಕಾರ ಬೆಳಕಿನಲ್ಲಿ ಕರಗುತ್ತಿವೆ. ನಾನು ವಿಜಯಿ ಆತ್ಮ, ನಾನು ಪವಿತ್ರ ಆತ್ಮ. ವಿಜಯಿ ಆತ್ಮನ ಗುರುತು ಮುರಳಿ ಹೇಳುತ್ತದೆ, ವಿಜಯಿ ಆತ್ಮನ ಗುರುತು ಪ್ರತಿಕ್ರಿಯೆ ಇಲ್ಲ, ಪ್ರತಿಫಲ ಮಾತ್ರ. ಕೋಪವಿಲ್ಲ, ಶಾಂತಿ ಮಾತ್ರ. ಆಸೆ ಇಲ್ಲ, ತೃಪ್ತಿ ಮಾತ್ರ. ಅಂಥ ಆತ್ಮನೇ ಡಬಲ್ ಕಿರೀಟಧಾರಿ ರಾಜಯೋಗಿ. ವಿಜಯದ ಫಲ ವಿಕಾರಗಳ ಮೇಲೆ ವಿಜಯ, ಆತ್ಮ ರಾಜ, ವಿಶ್ವರಾಜ್ಯಕ್ಕೆ ಅರ್ಹತೆ. ಮುರಳಿ ಹೇಳುತ್ತದೆ, ಪಂಚವಿಕಾರಗಳ ಮೇಲೆ ಜಯ ಗಳಿಸಿದವನೇ ಜಗತ್ಜೀತ್. ಕೊನೆ ಮಾತು, ಗೀತೆಯ ಯುದ್ಧ ಇಂದು ನಿಮ್ಮೊಳಗಿದೆ. ಶಸ್ತ್ರವಲ್ಲ ಸ್ಮೃತಿ, ಯುದ್ಧಭೂಮಿಯಲ್ಲ ಮನಸ್ಸು. ತಂದೆಯ ನೆನಪಿನಲ್ಲಿ ಪ್ರತಿದಿನ ವಿಜಯಿಯಾಗಿ. ಓಂ ಶಾಂತಿ. ಎಪಿಸೋಡ್ ಸ್ಲೋಗನ್: ವಿಕಾರಗಳನ್ನು ಕೊಲ್ಲಬೇಡಿ, ನೆನಪಿನಿಂದ ಕರಗಿಸಿ. ಗೀತಾ ಯೋಗ ಎಪಿಸೋಡ್ ಮನ್ಮನಾಭವ ಅಂದರೆ ನಿರಂತರ ನೆನಪಿನ ಅಭ್ಯಾಸ, ಆರಂಭದಿಂದ ಶಾಂತ ಸಂಗೀತ. ಓಂ ಶಾಂತಿ. ಗೀತೆಯಲ್ಲಿ ಭಗವಂತನು ಒಂದು ಚಿಕ್ಕ ವಾಕ್ಯ ಹೇಳುತ್ತಾರೆ, ಮನ್ಮನಾಭವ. ಆದರೆ ಈ ಒಂದು ವಾಕ್ಯದಲ್ಲೇ ಸಂಪೂರ್ಣ ಜೀವನ ಪರಿವರ್ತನೆಯ ರಹಸ್ಯ ಅಡಗಿದೆ. ಇಂದಿನ ಎಪಿಸೋಡಿನಲ್ಲಿ ನಾವು ಮುರಳಿ ಅನುಸಾರ ನಿರಂತರ ನೆನಪಿನ ಅಭ್ಯಾಸವನ್ನು ತಿಳಿದುಕೊಳ್ಳೋಣ. ಮನ್ಮನಾಭವ ಅಂದರೆ ಏನು? ಮನ್ಮನಾಭವ ಅಂದರೆ ನನ್ನ ಮನಸ್ಸನ್ನು ನನ್ನಲ್ಲೇ ಇಟ್ಟುಕೋ, ನನ್ನನ್ನು ನೆನಪು ಮಾಡು. ಮುರಳಿ ಇದನ್ನು ಹೀಗೆ ಹೇಳುತ್ತದೆ, ತಂದೆಯನ್ನು ನೆನಪು ಮಾಡುವುದು ಯೋಗ, ನೆನಪಿನಿಂದಲೇ ಪಾಪಗಳು ಕರಗುತ್ತವೆ. ಇದು ಸಮಯಕ್ಕೆ ತಕ್ಕಂತೆ ಮಾಡುವ ಧ್ಯಾನವಲ್ಲ, ಇದು ಜೀವನದ ಸ್ಥಿತಿ. ಯಾರು ಮನ್ಮನಾಭವ? ಮನ್ಮನಾಭವ ಯಾರಿಗೆ ಹೇಳಲಾಗಿದೆ? ದೇಹಕ್ಕೆ ಅಲ್ಲ, ಮನಸ್ಸಿಗೆ ಅಲ್ಲ, ಆತ್ಮಕ್ಕೆ. ಮುರಳಿ ಹೇಳುತ್ತದೆ, ನೀವೆಲ್ಲರೂ ಆತ್ಮರು, ತಂದೆಯು ಪರಮಾತ್ಮ. ಆತ್ಮವೇ ತಂದೆಯನ್ನು ನೆನಪು ಮಾಡುತ್ತದೆ. ನೆನಪು ಏಕೆ ಮುರಿಯುತ್ತದೆ?
ನಿರಂತರ ನೆನಪು ಏಕೆ ಕಷ್ಟವಾಗುತ್ತದೆ? ಮುರಳಿ ಕಾರಣ ಹೇಳುತ್ತದೆ. ದೇಹಾಭಿಮಾನ, ವ್ಯರ್ಥ ಚಿಂತನೆ, ವಿಕಾರಗಳ ಅಟ್ಯಾಚ್ಮೆಂಟ್, ಹೊರಗಿನ ಆಕರ್ಷಣೆ. ನೆನಪು ಮುರಿದರೆ ತಪ್ಪಿಲ್ಲ, ಮತ್ತೆ ಮತ್ತೆ ತಂದೆಯ ಕಡೆಗೆ ಬನ್ನಿ. ನಿರಂತರ ನೆನಪಿನ ಮೂರು ವಿಧಾನಗಳು. ಆತ್ಮ ಅಭಿಮಾನ, ನಾನು ಆತ್ಮ. ದೇಹ ಸ್ಮೃತಿ ಕಡಿಮೆಯಾದಂತೆ ನೆನಪು ಹೆಚ್ಚುತ್ತದೆ. ತಂದೆ ಮತ್ತು ಆಸ್ತಿ. ತಂದೆಯನ್ನು ನೆನಪು ಮಾಡಿದರೆ ಸ್ವರ್ಗದ ಆಸ್ತಿ ಸ್ವಯಂ ನೆನಪಾಗುತ್ತದೆ. ಕರ್ಮದಲ್ಲಿಯೇ ಯೋಗ. ಕೆಲಸ ಮಾಡುತ್ತಲೂ ತಂದೆಯ ನೆನಪು ಸಾಧ್ಯ. ನಿರಂತರ ನೆನಪು, ಮೆಡಿಟೇಷನ್. ಸೌಕರ್ಯವಾಗಿ ಕುಳಿತುಕೊಳ್ಳಿ. ಆತ್ಮ ಅಭಿಮಾನದಲ್ಲಿ ಬನ್ನಿ. ನಾನು ಶಾಂತ ಆತ್ಮ, ನನ್ನ ತಂದೆ ಶಾಂತಿಧಾಮದ ನಿವಾಸಿ ಶಿವತಂದೆ. ನಾನು ಕೆಲಸ ಮಾಡುತ್ತಿದ್ದರೂ ನನ್ನ ಬುದ್ಧಿ ತಂದೆಯ ಕಡೆ ಇದೆ. ನೆನಪು ಸಹಜವಾಗಿದೆ, ನೆನಪು ಭಾರವಾಗಿಲ್ಲ. ನಾನು ತಂದೆಯ ಮಗು, ತಂದೆಯ ಸ್ಮೃತಿಯಲ್ಲೇ ನನ್ನ ಶಕ್ತಿ ಇದೆ. ನಿರಂತರ ನೆನಪಿನ ಫಲ. ಮುರಳಿ ಹೇಳುತ್ತದೆ, ನೆನಪು ಪವಿತ್ರತೆ, ಪವಿತ್ರತೆ ಶಕ್ತಿ, ಶಕ್ತಿ ಪದವಿ. ನೆನಪಿನಲ್ಲಿರುವವರು ಸದಾ ವಿಜಯಿಗಳು. ಅವರೇ ಡಬಲ್ ಕಿರೀಟಧಾರಿಗಳು. ಕೊನೆ ಮಾತು. ಮನ್ಮನಾಭವ ಎಂದರೆ ಧ್ಯಾನ ಮಾಡಲು ಕುಳಿತುಕೊಳ್ಳುವುದಲ್ಲ, ಜೀವನದಲ್ಲಿ ತಂದೆಯನ್ನು ಮರೆತಿಲ್ಲದಿರುವುದು. ಪ್ರತಿ ಉಸಿರಲ್ಲೂ ತಂದೆಯ ನೆನಪು ಇರಲಿ. Om shanti. ಎಪಿಸೋಡ್ ಸ್ಲೋಗನ್: ನೆನಪು ಭಾರವಾದರೆ ಯೋಗ ಕಷ್ಟ, ನೆನಪು ಸಹಜವಾದರೆ ಯೋಗ ಜೀವನ. Om shanti.
ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು.